ಮುಗಳೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ರೋಜಾ ಕೇಶವಮೂರ್ತಿ, ಉಪಾಧ್ಯಕ್ಷರಾಗಿ ಸುಗುಣ ನಾಗರಾಜ್ ಅಧಿಕಾರ ಸ್ವೀಕಾರ. ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಲಾಟರಿ ಮೂಲಕ ಆಯ್ಕೆಯಾಗಿದ್ದ ರೋಜಾ ಕೇಶವಮೂರ್ತಿ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಂತಹ ಸುಗುಣ ನಾಗರಾಜ್ ಇಂದು ಅಧಿಕಾರ ವಹಿಸಿಕೊಂಡ್ರು. ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರು ಆಗಿ ಅಧಿಕಾರ ಸ್ವೀಕರಿಸಿದ್ರು. ಕಳೆದ ಜುಲೈ 8ರಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದಂತಹ ಅಭ್ಯರ್ಥಿಗಳು ಸಮಾನ ಮತಗಳನ್ನು ಪಡೆದ ಕಾರಣ ನಿಯಮಾನುಸಾರ ಲಾಟರಿ ಎತ್ತಿ ಅದೃಷ್ಟದ ಮೂಲಕ ರೋಜಾ ಕೇಶವಮೂರ್ತಿ ಆಯ್ಕೆಯಾಗಿದ್ರು. ಉಪಾಧ್ಯಕ್ಷ ಸ್ಥಾನಕ್ಕೆ ಸುಗುಣ ನಾಗರಾಜ್ ಆಯ್ಕೆಯಾಗಿದ್ರು. ಅಧಿಕಾರ ಸ್ವೀಕರಿಸಿದ ನಂತರ ಮಾತನಾಡಿದಂತಹ ನೂತನ ಅಧ್ಯಕ್ಷೆ ರೋಜಾ ಕೇಶವಮೂರ್ತಿ, ಗ್ರಾಮದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸ್ತೇನೆ. ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಮುಗಳೂರು ಗ್ರಾಮವನ್ನ ಮಾದರಿ ಗ್ರಾಮವನ್ನಾಗಿ ರೂಪಿಸಲು ಪ್ರಯತ್ನಿಸ್ತೇನೆ ಎಂದು ತಿಳಿಸಿದರು. ನೂತನ ಉಪಾಧ್ಯಕ್ಷೆ ಸುಗುಣ ನಾಗರಾಜ್ ಮಾತನಾಡಿ, ಕುಡಿಯುವ ನೀರು, ರಸ್ತೆ, ಸ್ವಚ್ಛತೆ ಮತ್ತು ಕೃಷಿ ಉತ್ತೇಜನಕ್ಕೆ ಆದ್ಯತೆ ನೀಡಲಾಗುವುದು. ಗ್ರಾಮಸ್ಥರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವುಗಳನ್ನು ಪರಿಹರಿಸಲು ಸದಾ ಸಿದ್ಧಳಿದ್ದೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಹಾಗೂ ಅಭಿಮಾನಿಗಳು ಉಪಸ್ಥಿತರಿದ್ದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭಾಶಯ ಕೋರಿದ್ರು.
ಅವರುಗಳಿಗೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಆಮೇಲೆ ಅವರಿಬ್ಬರ ಮೇಲೇನು ಸಮಾನತೆಯಿಂದ ತುಂಬ ಜವಾಬ್ದಾರಿ ಇರುತ್ತೆ. ಅವರು ಸಾರ್ವಜನಿಕ ಜೀವನದಲ್ಲಿ ಸಾರ್ವಜನಿಕರ ಸಹಕಾರ ಹೆಂಗೆ ಕೊಡಬೇಕು, ಸರ್ಕಾರದ ಅನುದಾನಗಳನ್ನು ಯಾವ ರೀತಿಯಾಗಿ ಸಮರ್ಪಕವಾಗಿ ಸಂಬಂಧಪಟ್ಟಂಥ ಫಲಾನುಭವಿಗಳಿಗೆ ವಿತರಿಸಬೇಕು, ಆ ಎಲ್ಲ ಜವಾಬ್ದಾರಿ ಬಹಳ ಮುಖ್ಯವಾಗಿ ಅವರಿಬ್ಬರ ಮೇಲೇನೂ ಇರುತ್ತೆ, ಸದಸ್ಯರ ಮೇಲೇನೂ ಇರುತ್ತೆ. ಮತ್ತು ಎಲ್ಲ ಸದಸ್ಯರು ಸೇರಿ ಅವ್ರಿಗೊಂದು ಒಳ್ಳೆ ಉತ್ತಮವಾದ ಆಡಳಿತನ ಅಧ್ಯಕ್ಷರು ಮತ್ತು ನಮ್ಮ ಉಪಾಧ್ಯಕ್ಷರು ಕೊಡ್ತಾರೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಭಗವಂತ ಅವ್ರಿಗೆ ಒಳ್ಳೆ ಸೇವೆ ಸಲ್ಲಿಸುವಂಥ ಅವಕಾಶ ಭಗವಂತ ಕೊಟ್ಟಿದ್ದಾನೆ. ಅದನ್ನು ದುರುಪಯೋಗ ಮಾಡಿಕೊಳ್ಳದೆ ಸದುಪಯೋಗ ಮಾಡಿಕೊಂಡು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸ್ಕೊಂಡ್ಲಿ, ಅವರಿಗೆ ಭಗವಂತ ಆಯುರಾರೋಗ್ಯ ಕೊಟ್ಟು ಅವರನ್ನು ಕಾಪಾಡ್ಕೊಂಡ್ಲಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಅಭಿವೃದ್ಧಿ ಕಾರ್ಯಕ್ರಮಗಳು ತಮ್ಮದೇ ಸರ್ಕಾರ ಇದೆ ಸರ್.
ಅದರಲ್ಲಿ ಎರಡನೇ ಮಾತಿಲ್ಲ. ಮಾಧ್ಯಮದವರು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಗೊತ್ತಿದೆ.
ಕಳೆದ ಬಾರಿ.
ಇವತ್ತು ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರದಲ್ಲಿ ನುಡಿದಂತೆ ನಡೆಯುವಂಥ ಸರ್ಕಾರ ಯಾವುದಪ್ಪ ಅಂತಂದರೆ ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ. ಮಾದರಿಯಾಗಿ ಇವತ್ತು ಕೊಟ್ಟ ಮಾತನ್ನು ಏನೇ ಕಷ್ಟ ಬಂದರೂ ಕೂಡ ಪ್ರತಿ ಮನೆ ಮಹಿಳೆಗೆ, ಪ್ರತಿಯೊಬ್ಬ ಅಂಗವಿಕಲರಿಗೆ, ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಅಂದರೆ ಗ್ರ್ಯಾಜುಯೇಷನ್ ಮಾಡಿ ಮನೆಯಲ್ಲಿ ಇರ್ತಕ್ಕಂಥ ಒಬ್ಬ ಗ್ರ್ಯಾಜುಯೇಟ್ಗೆ, ಮತ್ತು ನಾವು ಪ್ರತಿನಿತ್ಯ 3 ಸಮಯ ಏನು ಆಹಾರ ತಗೊಳ್ತೀವಿ, ಎಲ್ಲ ಆಹಾರ ಧಾನ್ಯಗಳನ್ನು ಒಳಗೊಂಡು ಅದರಲ್ಲಿ ವಿಶೇಷವಾಗಿ ಈ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಮತ್ತು DK Shivakumar ಅವರ ಆಡಳಿತದಲ್ಲಿ ಅಕ್ಕಿ ಭಾಗ್ಯ, ಅನ್ನ ಭಾಗ್ಯ ಇವೆಲ್ಲ ಕೂಡ ಭಾಳ ಉತ್ತಮವಾಗಿ ಕೊಡ್ತಾ ಇದ್ದಾರೆ. ಹೌದಾ ಇಲ್ವಾ? ಏನಮ್ಮ ಮಹಿಳೆಯರು ನೀವು ಹೇಳಬೇಕು. ಮನೆ ಒಡತಿಗೆ 2000 ರೂಪಾಯಿ ಸೇರ್ತಾ ಇದೆ, ನಿಮ್ಮ ಮನೆಗೆ 200 ಯೂನಿಟ್ ವಿದ್ಯುದ್ದು ಫ್ರೀಯಾಗಿ ಸಿಗ್ತಾ ಇದೆ, ಹೌದಾ ಅಲ್ವಾ? ಅಲ್ವಾ? ಮತ್ತು 2000 ರೂಪಾಯಿ ಇವತ್ತೊಂದು ಮನೆ ಒಡತಿಗೆ ಬರ್ತಾ ಇದೆ ಅಂತಂದರೆ ಇದು ಇತಿಹಾಸ. ಇಲ್ಲಿ ತನಕ ನನಗೀಗ 57ನೇ ವರ್ಷ, ನಾನು 18 ವರ್ಷ ತುಂಬಿದ ಮೇಲೆ ಮತ ಹಾಕಿದ್ದೀನಿ. ಇಂಥ ಒಂದು ಭಾಗ್ಯಗಳ ಯೋಜನೆಯನ್ನು ನೋಡಿದ್ದೀನಿ ಅಂತಂದರೆ ಇದು ಕಾಂಗ್ರೆಸ್ ಸರ್ಕಾರದ ಮೂಲಕ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ನೀವುಗಳು ಕೂಡ ನಿಮ್ಮ ಸಹಕಾರ ಬಹಳ ಉತ್ತಮ ನಮಗೆ, ಯಾರ್ದು? ಮಾಧ್ಯಮದವ್ರದ್ದು. ನೀವು ದಯವಿಟ್ಟು ಮಾಧ್ಯಮದಲ್ಲಿರ್ತಕ್ಕಂಥವರು ನಡೆಸೋರು ಶ್ರೀಮಂತರಿದ್ದಾರೆ, ಅದನ್ನು ಮುನ್ನಡೆಸ್ಕೊಂಡು ಹೋಗೋರುಗಳೆಲ್ಲ ನೀವುಗಳು. ನಿಮ್ಮ ಸಹಕಾರ ನಮ್ಗೆ ಬಹಳ ಮುಖ್ಯವಾಗಬೇಕು. ಒಳ್ಳೆ ಸರ್ಕಾರ ಆಡಳಿತ ಕೊಡ್ತಾ ಇದೆ ಅಂದರೆ ನೀವು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಒಳ್ಳೆ ಆಡಳಿತ ಕೊಡ್ತಾ ಇದೆ, ನುಡಿದಂಥ ನಡೆಯುವಂಥ ಸರ್ಕಾರ ಯಾವುದಪ್ಪ ಅದು ಅಂತಂದರೆ ಕಾಂಗ್ರೆಸ್ ಸರ್ಕಾರ. ಅದರಲ್ಲಿ ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದಂಥ ನಮ್ಮ ಶಿವಣ್ಣನವರು ಈಗ 3ನೇ ಬಾರಿಗೆ ಆಯ್ಕೆಯಾಗಿ ಅವರು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅವ್ರು ಏನು ಅವರ ಕನಸಿತ್ತು ಅದೆಲ್ಲ ನನಸಾಗ್ತಾ ಇದೆ. ಇವತ್ತು ಪ್ರತಿ ಗ್ರಾಮದಲ್ಲೂ ಕೂಡ ಕಾಂಕ್ರೀಟ್ ರಸ್ತೆ ಆಗ್ಬೋದು, ಚರಂಡಿ ವ್ಯವಸ್ಥೆ ಆಗ್ಬೋದು, ಇಲ್ಲ ಅಂತ ಇಲ್ಲ, ಎಲ್ಲ ಆಗಿದೆ. ಇನ್ನು ಕೇವಲ ಒಂದು 5-10% ಎಲ್ಲೋ ಒಂದು ಕಡೆ ಇದ್ರೂ ಇರ್ಬೋದು, ಅದನ್ನು ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದಾರೆ. ನಾವು ಕಾಂಗ್ರೆಸ್ ಮುಖಂಡರಾಗಿ, ಕಾಂಗ್ರೆಸ್ ಕಾರ್ಯಕರ್ತರಾಗಿ ನಾವು ಬೇಡಿಕೆಗಳನ್ನು ಇಡ್ತಾನೆ ಇದ್ದೀವಿ. ನಮ್ಮ ನಮ್ಮ ಪಂಚಾಯತಿನ ನಾವು ಮಾದರಿ ಪಂಚಾಯತಿಯಾಗಿ ಮಾಡಬೇಕು. ಇನ್ನು ಕೆಲವೇ ಕೆಲಸ ಇದೆ ಅಂತೇಳಿ ನಾನು ಕೂಡ 4.5 ಕೋಟಿ ರೂಪಾಯಿ ಅನುದಾನ ನಮಗೆ ಕೊಡಲೇಬೇಕು ಅಂತೇಳಿ ಮೊನ್ನೆ ಶಾಸಕರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ, ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು ಒಳಗೊಂಡು. ಗೆಲ್ಲೋ ತನಕ ಅಷ್ಟೇ, ಗೆದ್ದಾದ್ಮೇಲೆ ಸರ್ವರು ಕಾಂಗ್ರೆಸ್ ಪಕ್ಷದ ಶಾಂತಿ ತೋಟ ಅನ್ನೋ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ. ಆ ಒಂದು ಭಾವನೆಗಳನ್ನು ನಮ್ಮ ಪಕ್ಷದ ವರಿಷ್ಠರು ನಮ್ಮಗಳಿಗೆ ತಿಳುವಳಿಕೆಯನ್ನು ಹೇಳಿದ್ದಾರೆ. ನಾವು ಅದೇ ರೀತಿಯಾಗಿ ಹೋಗ್ತಾ ಇದ್ದೀವಿ, ಮುಂದೇನೂ ಹೋಗ್ತೀವಿ. ನಿಮ್ಮ ಸಹಕಾರ ನಮಗಿರಲಿ.
ಉಪಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಅವರುಗಳಿಗೆ ಪ್ರೋತ್ಸಾಹ ಕೊಟ್ಟು ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿದಂಥ ಸದಸ್ಯರುಗಳಿಗೂ ನನ್ನ ಕೋಟಿ ಕೋಟಿ ಅಭಿನಂದನೆಗಳು. ಮತ್ತು ಅವರು ಒಂದು 14-15 ಹಳ್ಳಿಗಳು ಏನಿದೆಯೋ ಆ ಹಳ್ಳಿಗಳಿಗೆಲ್ಲನೂ ಮೂಲಭೂತ ಸೌಕರ್ಯಗಳು ಅವರ ಒಂದು ಮುಂದಾಳತ್ವದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಮಾಡ್ತಾರಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳಲು ಇಚ್ಛೆ.
ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೂ ನನಗೆಲ್ಲ ವೋಟ್ ಮಾಡಿರೋ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಮುಂದೆ ಯಾವ ರೀತಿ ಒಂದು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀರಾ ಮೇಡಮ್?
ಎಲ್ಲರೂ ಸಹಕಾರದೊಂದಿಗೆ.
ಸಹಕಾರ ಕೊಟ್ಟರೆ ಮುಂದೆ ಮಾದರಿ ಪಂಚಾಯಿತಿಯನ್ನು ಮಾಡಬೇಕಂತ ಕನಸಿದೆ, ಅದನ್ನ ನಡ್ಸ್ಕೊಂಡು ಹೋಗ್ತೀವಿ.
ಎಲ್ರಿಗೂ ನಮಸ್ಕಾರ. ನಾನು ಉಪಾಧ್ಯಕ್ಷರ ಸ್ಥಾನ ಕೊಟ್ಟಿದ್ದಂಥ ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಮುಗಳೂರು ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೂ ನನ್ನ ಧನ್ಯವಾದಗಳು.
ಓಕೆ.